ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಸಿಬ್ಬಂದಿಯು ಆದರ್ಶಪ್ರಾಯರಾಗಿ ತಾವು ತೆಗೆದುಕೊಳ್ಳುವ ಸಂಬಳಕ್ಕೆ ಪೂರಕವಾಗಿ ಪ್ರಾಮಾಣಿಕ ಸೇವೆ ನಿರ್ವಹಿಸಿದಾಗ ಮಾತ್ರ ಶ್ರೇಯಸ್ಸು ಸಿಗುತ್ತದೆ ಎಂದು ತಹಸೀಲ್ದಾರ್ ರೆಹಾನ್ ಪಾಷಾ ಕಿವಿಮಾತು ಹೇಳಿದರು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ಗ್ರಾಮಾಡಳಿತ ನೌಕರರ ಸಂಘ ಹಾಗೂ ತಾಲೂಕು ಕಚೇರಿ ಸಿಬ್ಬಂದಿ ಆಯೋಜಿಸಿದ್ದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಹೊಸ ಯೋಜನೆಗೆ ಬೆಳೆ ಪರಿಹಾರವನ್ನ ನೇರವಾಗಿ ಅರ್ಹ ರೈತರ ಖಾತೆಗೆ ಜಮಾ ಆಗುವಂತೆ ಪ್ರಾಯೋಗಿಕವಾಗಿ ಕಂದಾಯ ಸಚಿವರು ಜಾರಿಗೊಳಿಸಿದ್ರು. ನಿಗದಿತ ಅವಧಿಯೊಳಗೆ ಕಚೇರಿ ಸಿಬ್ಬಂದಿ ಹಾಗೂ ತಾಲೂಕಾ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು, ಕಂದಾಯ ನಿರೀಕ್ಷಕರು ನಿಗದಿತ ಅವಧಿಯೊಳಗೆ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿ ಪ್ರಾಯೋಗಿಕ ಬೆಳೆ ಪರಿಹಾರ ಯೋಜನೆ ಯಶಸ್ವಿಗೊಳಿಸಿದ್ದರಿಂದ ಕಂದಾಯ ಸಚಿವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅತ್ಯುತ್ತಮ ಕಂದಾಯ ಅಧಿಕಾರಿ ಎಂದು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಪ್ರಶಸ್ತಿ ಕಂದಾಯ ಇಲಾಖೆಯ ಪ್ರತಿಯೊಬ್ಬರ ಶ್ರಮದ ಫಲವಾಗಿದೆ ಎಂದು ಕಚೇರಿ ಸಿಬ್ಬಂದಿ, ಕಂದಾಯ ನಿರೀಕ್ಷಕ ಹಾಗೂ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಅಭಿನಂದನೆ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ, ಕಂದಾಯ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. Mounesh Achari, N K S T V four news, Challakere.
ನಾವೆಲ್ಲ ಕೆಲಸ ಮಾಡಿರ್ತೀವಿ, ಇಷ್ಟೆಲ್ಲ ಕೆಲಸ ಮಾಡಿರ್ತೀವಿ.
ಬೇಗ ಮುಗೀತು ಅಂದ್ರೆ ಇನ್ನೊಬ್ರು ಯಾರನ್ನ ಮಾತಾಡೋಕ್ಕೆ ಅವ್ರು ಬಂದ ತಕ್ಷಣ ಸ್ಟಾರ್ಟ್.
ಅದೊಂದು ಅಪ್ರಿಷಿಯೇಷನ್ ಬಂತು ಅಂದರೆ ನಮಗೆ ಖುಷಿ, ನಾವು ಮಾಡಿದ ಕೆಲಸ.
ಬೇಗ ಮುಕ್ತಾಯ ರಂಗಣ್ಣ ಕೊಡ್ಬೇಡ, ಲಾಂಗ್ ನೀವೆಲ್ಲ
ಈಗ ಅದು ಏನೇ ಒಂದು ಬೈ ಬೈಗಳಾಗಿರ್ಬೋದು, ಈಗ ನಾವೆಲ್ಲ ಕಷ್ಟ ಬಿದ್ದು ಎಲ್ಲ ಒಟ್ಟು ಏನಾಗುತ್ತಲ್ಲ, ನೀವೆಲ್ಲ ಕೆಲಸ ಮಾಡಿದರೆ ನಮಗೆ ಕ್ರೆಡಿಟ್ ಬರೋದು, ಇಲ್ಲಾಂದ್ರೆ ಬರೋದಿಲ್ಲ.
ಕಿರಿ ಸರ್
ಇಡೀ ತಾಲೂಕಿಗೆ ಬಂದಂಗೆ.
ಅದು ಎಷ್ಟೊತ್ತು ಸ್ಟಾರ್ಟ್ ಎಲ್ಲ ವಾರ ಹೋಗುತ್ತೆ.
ಈಗ ಇಡೀ ಡಿಸ್ಟ್ರಿಕ್ನಲ್ಲೇ ತಹಶೀಲ್ದಾರ್ ಸಾಹೇಬ್ರನ್ನ ಗುರುತಿಸ್ಬಿಟ್ಟು ಅದೊಂದು ಸನ್ಮಾನಕ್ಕೆ ಒಂದು ಎಡೆ.
ಯಾರು ಯಾರೋ ಮಾತಾಡೋದು.
ಹೋದ ಕೆಲಸ ಇರ್ತಾರೆ. ನಾವು ಇನ್ಮೇಲೆ ಏನು ಬಸರೇ ಇರ್ಬೇಕು ಅಂತ ಏನಿಲ್ಲ, ನಾವು ಮಾಡಿ ಕೊಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಪಬ್ಲಿಕ್ಸಿಗೆ ಬಂದರೂ ಸಾಕು. ಆ ಥಾಟ್ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡೋಣ. ಆ ಉದ್ದೇಶಕ್ಕೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಪ್ರದಾನ ಮಾಡಿದ್ದು. ಈ ಪ್ರಶಸ್ತಿ ಪ ತಗೊಂಡಿದ್ದಕ್ಕೆ ಈ ನಿಮ್ಮ ಏನು ನಿಮ್ಮ ಶ್ರಮ ಇದೆ, ಆ ಶ್ರಮದಿಂದ ಸಾಹೇಬರು ತಗೊಂಡಿದ್ದಾರೆ ಅಂತ ನಮಗೂ ಹೇಳ್ಕೊಳಕ್ಕೆ. ಆದ್ದರಿಂದ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿ ಸಾಹೇಬರಿಗೆ, ಮಾನ್ಯ ಕಂದಾಯ ಸಚಿವರಿಗೆ.
ಅನ್ನುವಂತಹ ಪ್ರಶಸ್ತಿಗೆ ಭಾಜನರಾಗಿರುವುದು ನಮ್ಮ ಇಡೀ ತಾಲೂಕಿಗೆ ಸಂತಸದ ವಿಚಾರ. ಫಸ್ಟ್ ಆಫ್ ಆಲ್ ನಾನು ಈ ವಿಷ ಇವ್ರು ನಮ್ಮ ತಹಶೀಲ್ದಾರ್ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ. ಯಾಕಂತಂದ್ರೆ ಇವ್ರು ನಿಜವಾಗ್ಲೂ ಈ ಪ್ರಶಸ್ತಿಗೆ ಡಿಸರ್ವ್ ಇದ್ದಾರೆ. ಯಾಕಂದ್ರೆ ನಾ ಕಂಡಂತೆ ಆ ಸರಳ ಸಜ್ಜನಿಗೆ ವ್ಯಕ್ತಿತ್ವ. ಸರ್ ನೋಡಿದ್ರೆ ನನಗೆ ಯಾವಾಗ್ಲೂ ಒಂದೇ ಒಂದು ಮಾತು ನೆನಪಾಗುತ್ತೆ, ಯಥಾ ಚಿತ್ತಂ ಯಥಾ ವಾಚೋ ಯಥಾ ಚಿತ್ತಸ್ಥಃ ಕಾರ್ಯ ಕಾರ್ಯಯಾಂಚ ಸಾಧು ನಾಮೇಕ ರೂಪೇಣ ಅಂತಂದ್ರೆ ಮನಸ್ಸಿನಲ್ಲಿರೋದನ್ನೇ ಮಾತಾಡ್ಬೇಕು, ಮಾತಿನಂತೆಯೇ ನಮ್ ಕಾರ್ಯ ಇರಬೇಕು. ಈ ರೀತಿ ಮನಸ್ಸು, ಕಾರ್ಯ ಮತ್ತು ಕೃತಿ ಯಾವ್ದು ಒಂದೇ ತರ ಇರುತ್ತೋ ಅವರು ಸರ ಸಜ್ಜನರು ಅಂತ ಕರ್ ಕರೆಸ್ಕೊಳ್ತಾರೆ. ನಾ ಕಂಡಂತೆ ಅತ್ಯಂತ ಸಜ್ಜನ ವ್ಯಕ್ತಿತ್ವ ಇರೋದು ನಮ್ಮ ತಹಶೀಲ್ದಾರ್ಗೆ. ಯಾಕಂತಂದ್ರೆ ನಮಗೆ ತುಂ ತುಂಬಾ ಸರಿ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ, ನಮ್ಮ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಅದಾದ್ಮೇಲೆ ನಾವ್ ಏನೇ ಕಷ್ಟಗಳನ್ನ ಹೇಳ್ಕೊಂಡು ಹೋದ್ರೆ ಅದಕ್ಕೆ ಒಳ್ಳೆ ಪರಿಹಾರನೂ ಕೊಡ್ತಾರೆ. ಇಂಥ ತಹಶೀಲ್ದಾರ್ನ ಪಡೆಯೋಕೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಯಾಕಂತಂದ್ರೆ ನಮ್ಮ.